ಸಮಸ್ಯೆ ಜಾಸ್ತಿ ಆಗಿತ್ತು. ಆಸ್ಪತ್ರೆಗೆಲ್ಲ ತೋರಿಸಿ ಒಂದು 12-13 ಲಕ್ಷದ ಗಂಟ ಖರ್ಚು ಮಾಡಿದ್ವಿ. ICU ರೂಮಲ್ಲೆಲ್ಲ ಇದ್ದೆ, ಎಲ್ಲ ಹುಷಾರು ಹೆಂಗೋ ಸ್ವಲ್ಪ ಚೇತರಿಸ್ಕೊಂಡು ಬಂದಿದ್ವಿ. ಆದ್ರೂ ಒಂದು ಸಮಸ್ಯೆನೇ ಇತ್ತು. ನಾವು ಇಲ್ಲಿ ಯೂಟ್ಯೂಬಲ್ಲಿ ನೋಡಿಕೊಂಡು ಅಮ್ಮಂದನ್ನ ಇಲ್ಲಿಗೆ ಬಂದಿದ್ವಿ. ಬಂದು ಒಂದೇ ವಾರ ಬಂದು ಹೋಗಿ ನಾವು ತಡೆ ಹೊಡ್ಸ್ಕೊಂಡು ಅವನಿಗೆ ನೀರು ಹಾಕ್ಸ್ಕೊಂಡು ಹೋಗಿದ್ದು.
ಯಾವ ಊರು ನಿಮ್ದು?
ನಮ್ಮದು ಬೆಂಗಳೂರಿನೇ ಸ್ವಾಮಿ. ಮೈಸೂರಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ. ಅಲ್ಲಿ ನಮ್ಮ ಮಗನೂ ಅಲ್ಲೇ ವಾಸ ಮಾಡ್ತಿದ್ದಾನೆ. ಅವನಿಗೆ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗಿತ್ತು. ಆಸ್ಪತ್ರೆಗೆಲ್ಲ ತೋರಿಸಿ ಒಂದು 12-13 ಲಕ್ಷದ ಗಂಟ ಖರ್ಚು ಮಾಡಿದ್ವಿ. ICU ರೂಮಲ್ಲೆಲ್ಲ ಇದ್ದೆ, ಎಲ್ಲ ಹುಷಾರು ಹೆಂಗೋ ಸ್ವಲ್ಪ ಚೇತರಿಸ್ಕೊಂಡು ಬಂದಿದ್ವಿ. ಆದ್ರೂ ಒಂದು ಸಮಸ್ಯೆನೇ ಇತ್ತು. ನಾವು ಇಲ್ಲಿ ಯೂಟ್ಯೂಬಲ್ಲಿ ನೋಡಿಕೊಂಡು ಅಮ್ಮಂದನ್ನ ಇಲ್ಲಿಗೆ ಬಂದಿದ್ವಿ. ಬಂದು ಒಂದೇ ವಾರ ಬಂದು ಹೋಗಿ ನಾವು ತಡೆ ಹೊಡ್ಸ್ಕೊಂಡು ಅವನಿಗೆ ನೀರು ಹಾಕ್ಸ್ಕೊಂಡು ಹೋಗಿದ್ದು. ಮನೆಗೆ ಹೋಗೋದಲ್ಲೇನೆ ಅವನಿಗೆ ಕಮ್ಮಿ ಆಗೋಗಿತ್ತು ಸ್ವಾಮಿ.
ಏನೇನ್ ಸಮಸ್ಯೆ ಆಗ್ತಿತ್ತು?
ಅವನಿಗೆ ಕಾಲು ಊತ, ಮತ್ತೆ ಒಂದ್ ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಮಾಡ್ತಿದ್ದ, ಊಟ ಮಾಡ್ತಿರ್ಲಿಲ್ಲ, ನಡೆಯಕ್ಕೆ ಆಗ್ತಿರ್ಲಿಲ್ಲ, ಒಂದೆರಡು ಹೆಜ್ಜೆನೂ ಆಗ್ತಿರ್ಲಿಲ್ಲ. ಊರೇ ಸುತ್ಕೊಂಡು ನಿಂತವನೆ.
ಈಗೆಲ್ಲ ಊರು ಸುತ್ತಾ ಇದ್ದಾನೆ.
ಹ್ಞೂ, ಒಂದ್ ವಾರನೂ ಆಗಿಲ್ಲ ನೋಡಿ ಸ್ವಾಮಿ ಬಂದು ಹೋಗಿ ಅವನು.
ಚೆನ್ನಾಗಿದ್ದಾನ?
ಹ್ಞೂ, ಆರೋಗ್ಯವಾಗವನೆ.
ಇಲ್ಲಿ ಬಂದ್ ಭಕ್ತರುಗಳಿಗೆ ಏನ್ ಹೇಳ್ತೀರಾ ತಾವು?
ಅದೇ ಏನೇ ಸಮಸ್ಯೆ ಇದ್ರು ಬಂದು ಇಲ್ಲಿ ಒಂದ್ಸರಿ ದರ್ಶನ ಮಾಡ್ಕೊಂಡು ಹೋದ್ರೆ ನೀವು ಎಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ, ನಮ್ಮ ಥರನೇ ಕಷ್ಟ ಇರೋರು ಅಂತ. ಅಮ್ಮನ ಮೇಲೆ ನಂಬಿಕೆ ಇಟ್ಕೊಂಡು ಬರಬೇಕು.
ಒಳ್ಳೇದಾಗ್ಲಿ.
ನಮಗೂ ಎಲ್ಲ ಒಳ್ಳೇದಾಗಿದೆ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀವಿ ಸರ್.